ಒಟ್ಟಾರೆ ಇವತ್ತು ನಾನು ನಮ್ಮೆಲ್ಲ ನಾಯಕರು ಮತ್ತು ನಿರ್ದೇಶಕರೆಲ್ಲರೂ ಸೇರಿ ನನಗೆ ಜವಾಬ್ದಾರಿಯನ್ನು ಕೊಟ್ಟ ನಂತರ ಸಾಕಷ್ಟು ವಿಚಾರಗಳನ್ನು ಚರ್ಚೆಯನ್ನು ಮಾಡಿದ್ದೇವೆ. ಆ ಚರ್ಚೆಯ ಜೊತೆಗೆ ಎಲ್ಲ ತಾಲೂಕುಗಳಲ್ಲಿರ್ತಕ್ಕಂಥ ವ್ಯವಸ್ಥೆ ಮತ್ತು ಸಮಸ್ಯೆಗಳನ್ನು ಆಲಿಸಬೇಕು ಅಂಥೇಳಿ ನಮ್ಮೆಲ್ಲ ನಿರ್ದೇಶಕರುಗಳ ಜೊತೆ ಇವತ್ತು ಶಾಸಕರ ನೇತೃತ್ವದಲ್ಲಿ ನಾವು ಇಲ್ಲಿ ಸೇರಿದ್ದೇವೆ. ಸಾಕಷ್ಟು ಸಲಹೆಗಳನ್ನು ಕೊಟ್ಟಿದ್ದಾರೆ. ಅದನ್ನು ಸಂಪೂರ್ಣವಾಗಿ ಆಡಳಿತ ಮಂಡಳಿಯಲ್ಲಿ ಚರ್ಚೆ ಮಾಡಿ ರೈತರ ಉಳಿವಿಗಾಗಿ, ಹಾಲು ಉತ್ಪಾದಕರಿಗೆ ನ್ಯಾಯ ಒದಗಿಸೋ ದೃಷ್ಟಿಯಿಂದ ಮತ್ತು ಗ್ರಾಹಕರಿಗೆ ಉತ್ತಮ ಸೇವೆಯನ್ನು ಕೊಡಬೇಕಾದಂಥ ದೃಷ್ಟಿಯಿಂದ ಅನೇಕ ಬದಲಾವಣೆಗಳನ್ನು ಮಾಡಬೇಕಾಗಿದೆ. ಅದಕ್ಕೆ ಸರ್ಕಾರದ ಸಹಕಾರ ಕೂಡ ಬೇಕು, ಜೊತೆಗೆ ಕೆ ಎಮ್ ಎಫ್ನ ಅನುಮತಿ ಕೂಡ ಬೇಕು. ಇದನ್ನೆಲ್ಲವನ್ನು ಕೂಡ ಚರ್ಚೆ ಮಾಡಿ ನಾವು ಅನುಷ್ಠಾನವನ್ನು ಮಾಡ್ತೇವೆ.
ಸರ್, ಈಗ ಫೀಡು ಸರಿಯಾದ ಗುಣಮಟ್ಟದ ರೀತಿಯಲ್ಲಿ ಬರ್ತಾ ಇಲ್ಲ ಅಂತಕ್ಕಂಥ ರೈತರ ಆರೋಪ ಕೂಡ ಸಾಕಷ್ಟು ಇದೆ.
ಅದು ಫೀಡ್ಸು ಸಂಪೂರ್ಣವಾಗಿ ಕೆ ಎಮ್ ಎಫ್ ಕಡೆಯಿಂದ ಬರ್ತಾ ಇದೆ. ಸೊ ಅದು ಮಿಕ್ಸ್ಚರ್ಸು ಕೆಲವು ಪ್ಲ್ಯಾಂಟ್ಗಳಲ್ಲಿ ಬೇರೆ ಬೇರೆ ಥರ ಇದೆ ಅಂತ ಹೇಳಿ ವರದಿಗಳನ್ನು ರೈತರು ತಿಳಿಸಿದ್ದಾರೆ, ಉತ್ಪಾದಕರು. ಸೊ ಅದಕ್ಕೆ ಯಾವ ರೀತಿಯಾಗಿ ನಾವು ಮುಂದಕ್ಕೆ ಸರಿಪಡಿಸ್ಬೇಕು ಅನ್ನೋದನ್ನು ಕೆ ಎಮ್ ಎಫ್ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಅವರೆಲ್ಲರ ತಜ್ಞರು ಯಾರು ಈ ಫೀಡ್ಸ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದಾರೆ, ಅಲ್ಲಿ ಸೈಂಟಿಸ್ಟ್ ಏನಿದ್ದಾರೆ ಅವರೆಲ್ಲರ ಹತ್ರನೂ ಮಾತನಾಡಿ ಉತ್ತಮ ಗುಣಮಟ್ಟ ಕಾಪಾಡಲಿಕ್ಕೆ, ಇಡೀ ರಾಜ್ಯದಲ್ಲಿ ಒಂದೇ ಥರದ ಗುಣಮಟ್ಟವನ್ನು ಕೊಡಲಿಕ್ಕೆ, ಹಾಲು ಉತ್ಪತ್ತಿ ಜಾಸ್ತಿ ಮಾಡಲಿಕ್ಕೆ ಏನು ಮಾಡಬೇಕು ತೀರ್ಮಾನವನ್ನು ಮಾಡ್ತೇವೆ.
ಸರ್, ಈಗ ಮೇಕೆದಾಟು ಯೋಜನೆ ಬಗ್ಗೆ ಕುಮಾರಸ್ವಾಮಿ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್. ಮೇಕೆದಾಟು ಯೋಜನೆಗೆ ಕಾಂಗ್ರೆಸ್ ಸರ್ಕಾರ ಶಕ್ತಿ ಇದ್ರೆ ತಮಿಳುನಾಡು ಸರ್ಕಾರ ಮೈತ್ರಿ ಪಕ್ಷ ಒಪ್ಪಿಸ್ಲಿ, ಒಪ್ಪಿಸಿದ್ರೆ ನಾವು ಪ್ರಧಾನಮಂತ್ರಿಯಿಂದ ಐದು ನಿಮಿಷದಲ್ಲಿ ಅನುಮೋದನೆ ಕೊಡಿಸ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ.
ನೋಡ್ರಿ, ಕುಮಾರಸ್ವಾಮಿ ಅವರು ಕೂಡ ಮುಖ್ಯಮಂತ್ರಿ ಆಗಿದ್ದವರು. ಜೊತೆಗೆ ಚುನಾವಣಾ ಸಂದರ್ಭದಲ್ಲಿ ನನ್ನನ್ನು ಗೆಲ್ಲಿಸಿದ್ರೆ ನಾನು ಹತ್ತು ನಿಮಿಷದಲ್ಲಿ ತರ್ತೀನಿ, ಅನುಮತಿ ಕೊಡ್ತೀನಿ ಅಂತ ಹೇಳಿದವರು. ಈಗ ಕೇಂದ್ರ ಸಚಿವರಾಗಿದ್ದಾರೆ. ಅವರ ಜವಾಬ್ದಾರಿ ಅನುಮತಿಯನ್ನು ಕೊಡಿಸೋದು. ಕೋಳಿ ಕೇಳಿ ಮಣ್ಣು ಸರಿಬೇಕಾಗಿಲ್ಲ ಅಂತೇಳಿ ಮಂಡ್ಯ ಕಡೆ ಹೇಳ್ತಾರೆ, ನಮ್ಮ ಕಡೆನೂ ಒಂದ್ಸಲ ಅಲ್ಲಲ್ಲೆಲ್ಲ ಹೇಳ್ತಾರೆ. ಹಾಂ, ಅದನ್ನು ಕುಮಾರಸ್ವಾಮಿ ಅವ್ರಿಗೆ ಹೇಳಿ.
ಸರ್, ಈಗ ಸಿ ಎಂ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಸಿ ಎಂ.
ಕೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ. ಯಾವುದೇ ವಿಚಾರಗಳು ಕಾಂಗ್ರೆಸ್ ಪಕ್ಷದ ಮುಂದೆ ಇಲ್ಲ. ಆ ಬರುವಂಥ ಸಂದರ್ಭದಲ್ಲಿ ಅದು ಚರ್ಚೆಗೆ ಬರುತ್ತೆ ಹೊರತು ಬೇರೆ ಈಗ ಯಾರೂ ಕೂಡ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರು ವಿರೋಧ ಪಕ್ಷದ ನಾಯಕರಾಗಿದ್ದಾರೆ, ಎ ಐ ಸಿ ಸಿ ಅಧ್ಯಕ್ಷರಿದ್ದಾರೆ. ಅವರ ನೇತೃತ್ವದಲ್ಲಿ ಇಡೀ ದೇಶ ಕಾಂಗ್ರೆಸ್ ಪಕ್ಷವನ್ನು ಕಟ್ತಾ ಇದ್ದಾರೆ. ಸೊ ಹಾಗಾಗಿ ಇದು ಏನೇ ತೀರ್ಮಾನ ಆದರೂ ಕೂಡ ಎ ಐ ಸಿ ಸಿಯ ಮಟ್ಟದಲ್ಲಿ ತೀರ್ಮಾನ ಆಗ್ತದೆ ಹೊರತು ನನ್ನ ಮಧ್ಯೆ ಆಗಲಿ.